ಹಾಯ್ ಎಲ್ಲರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? Welcome to my YouTube channel Ramyagowda Vlogs. ಇವತ್ತು ನನ್ನ ಕಸಿನ್ ಮದುವೆ ಡೇ 2 ಸೆಲೆಬ್ರೇಷನ್. ಇವತ್ತಂತೂ ದೊಡ್ಡ ಲಿಸ್ಟೇ ಇದೆ, ಏನೇನು ಫಂಕ್ಷನ್ ಇದೆ ಅಂತ ಮುಂದೆ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಅದಕ್ಕೆ ಮುಂಚೆ ನಾನು ಅಲ್ಲಿಂದ ಇಲ್ಲಿ ಬರೋಷ್ಟರಲ್ಲಿ ಚಪ್ರದ ಪೂಜೆ ಮಾಡಿ ಚಪ್ರದ ಶಾಸ್ತ್ರ ಎಲ್ಲ ಮಾಡಿಬಿಟ್ಟು ಚಪ್ರ ಎಲ್ಲ ಹಾಕ್ಸ್ಬಿಟ್ಟಿದ್ರು. ಅದ್ರದ್ದು ಸ್ವಲ್ಪ ಕ್ಲಿಪ್ಪಿಂಗ್ ಆ್ಯಡ್ ಮಾಡಿರ್ತೀನಿ, ನೋಡ್ಕೊ ಬನ್ನಿ. ಅದಾದ್ಮೇಲೆ ಸೆಕೆಂಡ್ ಶಾಸ್ತ್ರ ಬಂದ್ಬಿಟ್ಟು ಅರ್ಶಿನ ಕುಟ್ಟೋ ಶಾಸ್ತ್ರ. ನೀವು ನೋಡ್ತಾ ಇರ್ಬೋದು, ಒಣಕೆಗೆ ಸೇಮ್ ಮದುವೆ ಹುಡುಗಿ ಥರ ರೆಡಿ ಮಾಡಿ ಅದರಲ್ಲಿ ಅರ್ಶಿನ ಕುಟ್ತಾ ಇದ್ದಾರೆ 5 ಜನ ಮುತ್ತೈದೆಯರು ಸೇರಿ. ಇದು ಬಂದು ಇವತ್ತಿಂದು ಮೂರನೇ ಕಾರ್ಯಕ್ರಮ, ಲಗ್ನ ಕಟ್ಸೋದು. ನಾನು ಬರೋದು ಆಲ್ರೆಡಿ ಲೇಟ್ ಆಗೋಗಿತ್ತು, ಹಾಗೆ ಪ್ರೋಗ್ರಾಮ್ ಕೂಡ ಸ್ಟಾರ್ಟ್ ಆಗೋಗಿತ್ತು. ನೋಡ್ಬೋದು, ಹುಡುಗ ಹುಡುಗಿ, ನಮ್ಮ ಅತ್ತೆ ಮಾವ, ಹುಡುಗರ ಅಕ್ಕ ಭಾವ ಎಲ್ಲ ಕುತ್ಕೊಂಡು ಲಗ್ನ ಕಟ್ಸ್ತಾ ಇದ್ದಾರೆ.
ದಿವ್ಯಗಂಧಾಂ ಸಮರ್ಪಯಾಮಿ. ಆಯನೆ ತೇ ಪರಾಯಣೆ ದುರ್ವಾರೋಹಂತೋ ಪುಷ್ಪಣೀ ರಥಶ್ಚ ಪುಂಡರೀ ಕರ್ದಮುದ್ರಶ್ಚ ಗುರಾಯಿಮೆ ಅಲಂಕರಣ.
ಈಗ ಲಗ್ನ ಕಟ್ಸಿದೆಲ್ಲ ಆಯ್ತು. ಹುಡುಗ ಹುಡುಗಿ ಜೊತೆ ಒಂದಷ್ಟು ಫೋಟೋ ಶೂಟ್ಸ್ ಮಾಡಿಸ್ಕೊಂಡ್ರು ಬಂದಿದ್ ರಿಲೇಟಿವ್ಸ್ ಎಲ್ಲ. ನಾವು ಕೂಡ ಚೆನ್ನಾಗಿ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಸೊ ಭರತ್ನ ಕಳಿಸ್ಕೊಡ್ಬೇಕಾಯ್ತು, ಯಾಕಂದ್ರೆ ಅವ್ರ ಮನೇಲೂ ತುಂಬಾ ಶಾಸ್ತ್ರಗಳು ಮಾಡೋದಿತ್ತು. ಅದಕ್ಕೋಸ್ಕರ ಅವ್ರಿಗೆಲ್ಲ ಆರತಿ ಮಾಡಿ ನಾವು ಒಂದ್ ಸ್ವಲ್ಪ ಹಾಡುಗಳನ್ನೆಲ್ಲ ಹೇಳಿ ದುಡ್ಡೆಲ್ಲ ಕಲೆಕ್ಟ್ ಮಾಡಿ ಭರತ್ನ ಕಳಿಸ್ಕೊಟ್ವಿ.
ಸಾಂಗ್ ಹಾಡಿ ಮೇಡಮ್ ಅವರೇ.
ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೊಂದೆಜ್ಜೆ ನಿಕ್ಕುತ್ತ ಹೆಜ್ಜೆ ಕಾಲ್ಗಳ ನದಿಯನ್ನು ತೋರುತ್ತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಇಷ್ಟೆಲ್ಲ ಫಂಕ್ಷನ್ ಮುಗಿಸಲು ಆಲ್ರೆಡಿ ಮಧ್ಯಾಹ್ನ ಆಗೋಗಿತ್ತು. ನಮ್ಗಳಿಗಂತೂ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಿತ್ತು. ಬೆಳಗ್ಗೆಯಿಂದ ಬ್ರೇಕ್ಫಾಸ್ಟ್ ಏನು ಮಾಡಿದ್ದಿಲ್ಲ, ಅದಕ್ಕೋಸ್ಕರನೇ ಫಸ್ಟ್ ಪಂಕ್ತಿಯಲ್ಲೇ ಕುತ್ಕೊಂಡು ಊಟ ಮುಗಿಸ್ಬಿಡೋಣ ಅಂತ ಊಟ ಮುಗಿಸ್ಕೊಂಡ್ವಿ. ಅದಾದ್ಮೇಲೆ ಇನ್ನೂ ಪ್ರೋಗ್ರಾಮ್ಸ್ ಇತ್ತು, ಅದಕ್ಕೆಲ್ಲ ರೆಡಿ ಆಗಬೇಕಿತ್ತು ಅಂದ್ಬಿಟ್ಟು ಸೊ ನಾವೇ ಫಸ್ಟ್ ಪಂಕ್ತಿಲಿ ಕುತ್ಕೊಂಡು ಊಟ ಮುಗಿಸಿದ್ರಿ. ನೋಡಿ, ಇವರಿಬ್ರು ಮಾಲಾಗೆ ಅತ್ತೆಂದಿರಬೇಕು, ಸೋದರತ್ತೆ, ನಮ್ಮ ದೊಡ್ಡಮ್ಮ ಮತ್ತು ನಮ್ಮಮ್ಮ. ನೆಕ್ಸ್ಟ್ ಪ್ರೋಗ್ರಾಮ್ ಬಂದ್ಬಿಟ್ಟು ಮದುವೆ ಹುಡುಗಿಗೆ ಬಳೆ ಹಾಕ್ಸ್ಬೇಕಿತ್ತು. ನಿನ್ನೆ ಮೆಹಂದಿ ಶಾಸ್ತ್ರದಲ್ಲೇನು ಮಾಲ ಬಳೆ ಹಾಕ್ಸ್ಕೊಂಡಿದ್ದಿಲ್ಲ, ಅದಕ್ಕೋಸ್ಕರ ಈಗ ಬಳೆಗಾರನ ಕರೆಸಿ ಅವಳಿಗೆ ಬಳೆ ಹಾಕ್ಬೇಕು ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಂಡು ಅವಳ ಕೈಲೇ ಬಳೆಗಳಿಗೆಲ್ಲ ಪೂಜೆ ಮಾಡಿಸಿದ್ರು. ಕೈ ತುಂಬ ಎಲ್ಲ ಬಳೆ ಹಾಕ್ಸಿದ್ವಿ. ಈಗ ಮಾಲನ್ ಮುಖದಲ್ಲಿ ಮದುವೆ ಹೆಣ್ಣು ಲಕ್ಷಣ ಕಾಣ್ತಿತ್ತು. ಜೊತೆಗೆ ನಾವುಗಳು ಕೈ ತುಂಬ ಬಳೆಗಳೆಲ್ಲ ಹಾಕ್ಸ್ಕೊಂಡ್ರಿ. ನೆಕ್ಸ್ಟ್ ಪ್ರೋಗ್ರಾಮ್ ಏನು ನೋಡೋಣ ಬನ್ನಿ.
ಸೊ ಈಗ ಅರ್ಶಿನ ಶಾಸ್ತ್ರ ಸ್ಟಾರ್ಟ್ ಆಗಿದೆ. ಎಲ್ಲ ಫೋಟೋಶೂಟ್ ಮಾಡಿಸ್ಕೊತಾ ಇದ್ದಾರೆ ಅತ್ತೆಂದಿರ ಜೊತೆ ಮತ್ತೆ ದೊಡ್ಡಮ್ಮ ಚಿಕ್ಕಮ್ಮಂದಿರ ಜೊತೆ ಫೋಟೋಸ್ ಇಡ್ಸ್ಕೊತಾ ಇದ್ದಾರೆ. ಇದು ನಮ್ಮ ಜಾಗ.
ನಮ್ಮ ಫ್ಯಾಮಿಲಿಗೆ ಇರೋಷ್ಟು ಫೋಟೋ ಹುಚ್ಚು ಯಾವ ಫ್ಯಾಮಿಲಿಗೂ ಇರಲ್ಲ ಅನ್ಸುತ್ತೆ, ಅಷ್ಟು ಫೋಟೋಸ್ ತಗೊಬಿಟ್ವಿ ಈ ಮದ್ವೆಲಂತೂ. ಮಾಲಾ ಕೂಡ ಅರ್ಶಿನ ಶಾಸ್ತ್ರಕ್ಕೆ ರೆಡಿ ಆಗಿದ್ದಾಳೆ, ಸ್ವಲ್ಪ ಫೋಟೋ ಶೂಟ್ಸ್ ಎಲ್ಲ ಮಾಡಿಸ್ಕೊಂಡ್ಲು. ಈಗ ಆ್ಯಕ್ಚುಲಾಗಿ ಅರ್ಶಿನ ಶಾಸ್ತ್ರ ಸ್ಟಾರ್ಟ್ ಆಗ್ತಾ ಇದೆ. ಸೊ ಮೊದಲಿಗೆ 5 ಜನ ದಂಪತಿಗಳಿಗೆ ಎಲೆಡಿಕೆ ಕೊಟ್ಟು ಆಶೀರ್ವಾದ ತಗೋಬೇಕು ಮಾಲಾ. ಅದಾದ್ಮೇಲೆ ಅರ್ಶಿನ ಶಾಸ್ತ್ರದ ಪ್ರೊಸೀಜರ್ ಎಲ್ಲ ಸ್ಟಾರ್ಟ್ ಮಾಡ್ತಾರೆ. ಸೊ ಇದು ಬಂದ್ಬಿಟ್ಟು ಯಾಕೆ ಮಾಡ್ತಾರೆ ಅಂದ್ರೆ, ಯಾವುದು ತೊಂದರೆ ಇಲ್ದಿರ ಮದ್ವೆ ಚೆನ್ನಾಗಾಗ್ಲಿ ಮತ್ತೆ ಹುಡುಗಿ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಆಶೀರ್ವಾದ ಮಾಡಿಸ್ತಾರೆ.
ಸೊ ಇವಾಗ ಹಸೆ ಬರೀತಾ ಇದ್ದಾರೆ. ಹಸೆ ಅಂದರೆ ಭತ್ತದಲ್ಲಿ ರಂಗೋಲಿ ಬಿಡಿಸ್ಬೇಕು. ಅರ್ಶಿನ ಶಾಸ್ತ್ರಕ್ಕೆ ಇದೇ ಮೇಯ್ನ್ ಬೇಕಾಗಿರೋದು ನಮಗೆ. ಸೊ ಇದಕ್ಕೂ ಅಷ್ಟೇ 5 ಜನ ಮುತ್ತೈದೆಯರು ಸೇರಿ ಭತ್ತದಲ್ಲಿ ರಂಗೋಲಿ ಬಿಡಿಸ್ತಾರೆ. ಬಿಡಿಸಿ ಅದನ್ನು ಹೊಡಿತಾರೆ. ಹೊಡೆದ್ಬಿಟ್ಟು ಅದ್ರ ಮೇಲೆ ಮಣೆ ಹಾಕಿ ಮಾಲನ್ ಕುಣಿಸಿ ಅರ್ಶಿನ ಶಾಸ್ತ್ರ ಮಾಡೋದು ನಮ್ಮ ಕಡೆ. ನಿಮ್ಮ ಕಡೆನೂ ಹೀಗೇನಾ ಮಾಡೋದು, ಇಲ್ಲ ಏನಾದ್ರು ಡಿಫ್ರೆಂಟಾಗಿ ಮಾಡಿದ್ರೆ ಕಮೆಂಟ್ ಮಾಡಿ, ನಾವು ತಿಳ್ಕೊಂಡಂಗೆ ಆಗುತ್ತೆ ನಿಮ್ಗಳ ಶಾಸ್ತ್ರ. ಈಗ ಸೋದ್ರ ಮಾವನ ಕೆಲಸ ಸ್ಟಾರ್ಟ್ ಆಯಿತು. ಅರ್ಶಿನ ಇಡಕ್ಕೆ ಮುಂಚೆನೇ ಮದುವೆ ಹುಡುಗಿಗೆ ಕಾಲುಂಗ್ರ ಮತ್ತು ಮಿಂಚಿನೆಲ್ಲ ಹಾಕಬೇಕು. ಅದು ಬಂದು ಸೋದ್ರ ಮಾವನೇ ನಮ್ಮ ಕಡೆ ಹಾಕೋದು. ಅದಕ್ಕೋಸ್ಕರ ಇವಾಗ ನಮ್ಮ ಅಪ್ಪನೇ ಆ ಶಾಸ್ತ್ರ ಮಾಡ್ತಾರೆ. ಅದಕ್ಕೋಸ್ಕರ ನಮ್ಮ ಅಪ್ಪಂಗೋಸ್ಕರ ಎಲ್ಲರೂ ಮೇಕಪ್ ಎಲ್ಲ ಮಾಡ್ತಾ ಇದ್ದಾರೆ. ಸೊ ತಲೆಗೆ ಪೇಟ ಕಟ್ಟಿ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ತಲೆಗೆ ಇನ್ನೂ ಸ್ವಲ್ಪ ಹೂವು ಎಲ್ಲ ಹಾಕಿ ಡೆಕೋರೇಷನ್ ಎಲ್ಲ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ನಮ್ಮ ಅಪ್ಪ ಅದನ್ನ ಮಾಡಿಸ್ಕೊಬಾರ್ದು, ಆಟ ಆಡಿಸ್ಬೇಕು. ಬಟ್ ನಮ್ಮ ಮಕ್ಳಲ್ವಾ ಅಂದ್ಬಿಟ್ಟು ಮಾಡಿಸ್ಕೊಂಡು ಆರಾಮಾಗಿ ಕುತ್ಕೊಂಡು ಮಾಡಿಸ್ಕೊತಾ ಇದ್ದಾರೆ. ಸೊ ಈ ಶಾಸ್ತ್ರ ಎಲ್ಲ ಸಖತ್ ಫನ್ ಮಾಡಿಕೊಂಡು ಎಂಜಾಯ್ ಮಾಡ್ಕೊಂಡು ಮಾಡ್ತಿದ್ರು. ಸೊ ಈಗ ಮಿಂಚು ಕಾಲುಂಗ್ರ ಎಲ್ಲ ಹಾಕಿದಾಯ್ತು. ಇವಾಗ ಅತ್ತೆ ಮಾವಂಗೆ ಇಬ್ರಿಗೂ ತಾಂಬೂಲ ಕೊಟ್ಟು ಇಬ್ಬರ ಹತ್ರ ಆಶೀರ್ವಾದ ತೊಗೊಂಡ್ಲು. ಇವಾಗ ಅರ್ಶಿನ ಶಾಸ್ತ್ರ ಸ್ಟಾರ್ಟು. ಇವಾಗ ನೋಡಿ ನಮ್ಮ ಹುಡುಗಿ ಬೆಳ್ಳಗಿರೋಳನ್ನ ಹೆಂಗೆ ಹಳದಿ ಮಾಡಿ ಇಟ್ಟಿರ್ತೀವಿ ಅಂತ ಸಕ್ಕತ್ತಾಗಿ ಫನ್ ಮಾಡಿದ್ವಿ ನಾವಂತೂ. ಸೊ ಇವ್ರು ನಮ್ಮ ಅತ್ತೆ ವಾಣಿ ಅತ್ತೆ, ಅವಳು ಹೇಳ್ತಾ ಇದ್ಲು ಸ್ವಲ್ಪ ಹಚ್ಚಿ ಸ್ವಲ್ಪ ಹಚ್ಚಿ ಅಂತ. ನಮ್ಮ ಅತ್ತೆ ಅಂತ ಇಟ್ಕೊಂಡು ಬಳ್ದಾಕ್ಬಿಟ್ರು. ಆದರೂ ಇದು ನೋಡೋಕ್ಕೆ ಚೆನ್ನಾಗಿರುತ್ತೆ ಅಲ್ವಾ. ಸೊ ಇವಾಗ ಒಂದೇ ಚಾನ್ಸ್ ಸಿಕ್ಕೋದು ನಮ್ಗೆ ಹಚ್ಚೋಕ್ಕೆ. ನಾವು ನೆಕ್ಸ್ಟ್ ಟೈಮ್ ಹಚ್ತೀವಿ ಅಂದ್ರೆ ಅವಳು ಹಚ್ಚಿಸ್ಕೊಂತಾಳೆ. ಅದಕ್ಕೋಸ್ಕರ ಮನೇಲಿ ಇರೋರು, ನೆಂಟರು, ಫ್ರೆಂಡ್ಸ್ ಎಲ್ಲರೂ ಸೇರ್ಕೊಂಡು ಅವಳಿಗೆ ಹಚ್ಚಿ ಫುಲ್ ಅವಳ ಮುಖ ಕೈ ಕಾಲೆಲ್ಲ ಹಳದಿ ಮಾಡಿಟ್ವಿ. ನೋಡೋಕ್ಕಂತೂ ತುಂಬ ಮುದ್ದಾಗಿ ಕಾಣಿಸ್ತಾ ಇದ್ಲು ಅಲ್ವಾ. ನಮ್ಮ ಹುಡುಗಿ ಹೇಗಿದ್ದಾಳೆ ಕಮೆಂಟ್ ಮಾಡಿ, ಓಕೆನಾ.
ಸೊ ಈಗ ನನ್ನ ಟರ್ನು. ಸೊ ಫಸ್ಟ್ ನಾನು ಕಳ್ಶಕ್ಕೆಲ್ಲ ಅರ್ಶಿನ ಎಲ್ಲ ಇಟ್ಟು ಶಾಸ್ತ್ರ ಮುಗಿಸಿ ನೆಕ್ಸ್ಟ್ ಅವಳು ಮಾಲಾಗೆ ಇಡಬೇಕಾಗಿತ್ತು. ಸೊ ಇಡ್ಬೇಕಾರಂತೂ ತುಂಬಾ ಖುಷಿ ಆಗ್ತಿತ್ತು, because ಇವಳು ಬಂದು ನನ್ನ ಫೇವ್ರೆಟ್ ಕಸಿನು. ಚಿಕ್ಕ ವಯಸ್ಸಿಂದ ನಾವು ಎಷ್ಟು ಕ್ಲೋಸ್ ಆಗಿದ್ವಿ ಅಂದರೆ, ನನ್ನ ಅವಳು ಎಲ್ಲರೂ ಈಚೆ ಹೋಗ್ತಿದ್ರು ಅಷ್ಟೇ, ನಮ್ಮಿಬ್ಬರು ನೋಡಿದ್ರೆ ಟ್ವಿನ್ಸ್ ಅಂತ ಕರೆಯೋರು, ಅಷ್ಟು ಕ್ಲೋಸ್ ಆಗಿದ್ವಿ. ಇವಾಗ ಅವಳು ಮದುವೆ ಹುಡುಗಿಯಾಗಿ ಮದುವೆ ಆಗೋಕ್ಕೆ ರೆಡಿ ಆಗಿದ್ದಾಳೆ, ಇಷ್ಟು ದೊಡ್ಡವಳಾಗಿದ್ದಾಳೆ ಅಂದರೆ ಏನೋ ಒಂಥರ ನನಗೆ ಶಾಕ್ ಆಗುತ್ತೆ. ಇನ್ನು ಚಿಕ್ಕ ಹುಡುಗಿ ಥರ ನಾವು ನೋಡ್ತಾ ಇದ್ದಿದ್ದು, ಬಟ್ ಇವಾಗ ಮದುವೆ ಆಗ್ತಿದ್ದಾಳಲ್ಲ, ಸೊ ಸಖತ್ ಖುಷಿ. ಸೊ ಹೀಗೆ ಯಾವಾಗಲೂ ಅವಳು ಖುಷಿ ಖುಷಿಯಾಗಿರಲಿ, ಹ್ಯಾಪಿ ಮ್ಯಾರಿಡ್ ಲೈಫ್ ಮಾಲಾ ಅಂತ ಹೇಳ್ತಾ ವಿಶ್ ಮಾಡ್ತಾ ಸದಾ ಹೀಗೆ ನಗ್ತಾ ಇರು ಅಂತ ಹೇಳ್ಬಿಟ್ಟು ಸೊ ನಾನು ನನ್ನ ಅರ್ಶಿನ ಶಾಸ್ತ್ರ ಎಲ್ಲ ಮುಗಿಸ್ದೆ. ನನಗೂ ನೋಡಿ ಮುಖ ಎಲ್ಲ ಬಳ್ದು ಕಳ್ಸಿದ್ಲು. ಸೊ ಬೆಳಗ್ಗೆಯಿಂದ ಟೈಮ್ ಹೇಗೋಯ್ತು ಅಂತಲೇ ಗೊತ್ತಾಗಿಲ್ಲ, ಅಷ್ಟು ಫಂಕ್ಷನು, ಅಷ್ಟು ಫನ್ನು, ಅಷ್ಟು ಮಜಾ ಮಾಡಿದ್ವಿ ನಾವೆಲ್ಲರೂ. ಈಗ ಅರ್ಶಿನ ಶಾಸ್ತ್ರ ಕೂಡ ಮುಗೀತು, ಅದಕ್ಕೋಸ್ಕರ ಅವಳಿಗೆ ಆರತಿ ಮಾಡಿ ಎಬ್ರಿಸ್ತಾ ಇದ್ದಾರೆ. ಮತ್ತು ಇನ್ನೂ ಸ್ವಲ್ಪ ಒಂದಷ್ಟು ಅರ್ಶಿನ ಎಲ್ಲ ಮಿಕ್ಕಿದೆ, ಅದಕ್ಕೆ ನನ್ನ ಕಸಿನ್ ಬಿಡಲಿಲ್ಲ, ಅದನ್ನೂ ಅವಳಿಗೆ ಲಾಸ್ಟಿಗೆಲ್ಲ ಹಚ್ಚಿ ಕಳಿಸಿದ್ರು. ಸೊ ನಿಜ ಹೇಳ್ಬೇಕು ಅಂದರೆ ಎಲ್ಲರ ಮುಖದಲ್ಲೂ ಖುಷಿ, ನಗು ಎಲ್ಲ ಚೆನ್ನಾಗಿತ್ತು, ಎಲ್ಲರೂ ಸಖತ್ ಎಂಜಾಯ್ ಮಾಡಿ. ಇದೆಲ್ಲ ಆದಮೇಲೆ ನಾವು ರೀಲ್ಸ್ ಮಾಡ್ತೀರಾ ಇರ್ತೀವ. ಸೊ ಮೋಸ್ಟ್ ಟ್ರೆಂಡಿಂಗ್ ರೀಲ್ ಇತ್ತಲ್ಲ, ಒಂದು ಇನ್ವಿಟೇಷನ್ ಕಾರ್ಡ್ ಇಟ್ಕೊಂಡು ಮದುವೆಗೆಲ್ಲ ಮಾಡ್ತಾರಲ್ಲ, ಅದನ್ನೇ ನಾವು ಮಾಡೋಣ ಅಂತ ಪ್ಲ್ಯಾನ್ ಮಾಡಿ ಫುಲ್ ಫ್ಯಾಮಿಲಿನೆಲ್ಲ ಕೂಡಿಸಿ ಮಾಡಿಸೋ ಅಷ್ಟರಲ್ಲಿ ಸಾಕು ಸಾಕಾಯಿತು. ಏನಿಲ್ಲ ಅಂದರೆ ಒಂದು 7ರಿಂದ 8 ಟೇಕ್ ತೊಗೊಂಡ್ವಿ, ಬಟ್ ಸ್ಟಿಲ್ ಎಲ್ಲರೂ ಎಂಜಾಯ್ ಮಾಡಿದ್ವಿ. ಎಲ್ಲರ ಮುಖ ನೋಡ್ಬೋದು ನೀವು, ಹಳದಿ ಆಗಿದೆ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರಿ. ನೀವು ಕೂಡ ನಮ್ಮ ವಿಡಿಯೋ ನೋಡಿ ಎಂಜಾಯ್ ಮಾಡಿರ್ತೀರಾ ಅಂದ್ಕೊಂಡಿರ್ತೀನಿ. ಹೇಗಿತ್ತು ನಮ್ಮ ಶಾಸ್ತ್ರ ಸಂಪ್ರದಾಯ ಎಲ್ಲ ಕಮೆಂಟ್ ಮಾಡಿ. ನಿಮ್ಮ ಮನೆ ಕಡೆನೂ ಹೀಗೇನ ಮಾಡೋದು ಅದು ಕೂಡ ಕಮೆಂಟ್ ಮಾಡಿ. ಏನಾದ್ರು ಡಿಫ್ರೆನ್ಸ್ ಇತ್ತು ಅಂದ್ರೂ ಕಮೆಂಟ್ ಮಾಡಿ, ನಾವು ಕೂಡ ತಿಳ್ಕೊಬೋದು ನಿಮ್ಮ ಶಾಸ್ತ್ರ ಸಂಪ್ರದಾಯ ಎಲ್ಲ. ಸೊ ಇಲ್ಲಿವರೆಗೂ ವಿಡಿಯೋ ನೋಡೋಕ್ಕೆ ತುಂಬಾ thank you. Next ವಿಡಿಯೋದಲ್ಲಿ ಸಿಗೋಣ. ಹಾಗೆ ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. Thank you for watching video. Next ವಿಡಿಯೋದಲ್ಲಿ ಸಿಗೋಣ. ಬಾಯ್.